ನಾನು ಅವಾರ್ಡಿಗೆ ಹಾಕಿದೆ ಫಸ್ಟ್ ಅಟೆಂಪ್ಟಲ್ಲಿ. ಅದು ಏನೇನೋ ಪ್ರಾಬ್ಲಮ್ಗಳಾಗಿ ಕೇಸ್ ಆಯಿತು, ಅದ್ರ ಬಗ್ಗೆ ನನಗೆ ಸರಿ ಗೊತ್ತಿಲ್ಲ, ಹಾಗಾಗಿ ನಾನು ಮಾತಾಡೋದು ತಪ್ಪಾಗುತ್ತೆ. ಆಮೇಲೆ ಸೆಕೆಂಡ್ ಅಟೆಂಪ್ಟಿಗೆ ಆಯಿತು. ಆಗಬೇಕಂದ್ರೆ ನಾನು ಒಂದ್ಸಲಿ ವಾರ್ತಾ ಇಲಾಖೆಗೆ ಹೋಗಬೇಕಂದ್ರೆ ನಾನು ನನ್ನ ತಮ್ಮನೇನು ಹೋಗ್ತಾ ಇದ್ವಿ, ಬಾಗ್ಲಲ್ಲಿ ನನ್ನ ಸಿನಿಮಾದು ಇತ್ತು. ನಾನು ಅಲ್ಲಿಂದ ನನ್ನ ತಮ್ಮನ ಹತ್ರ ಹೇಳ್ತಿದ್ದೆ, ನಮ್ಮ ಸಿನಿಮಾ ಅಂತ. ಓ, ನಿನಗೆಲ್ಲ ನಿನ್ನ ಸಿನಿಮಾನೇ ಅಂತ ಹೇಳ್ಬಿಟ್ಟು ಹೇಳ್ದು. ಅಲ್ಲ, ಆ ಕಡೆ ಅಲ್ಲಿ ಹೋಗಿ ನೋಡಿದ್ರೆ ನಂದು ಮಾನಸನೇ ಇತ್ತು. ಅಲ್ಲಿಂದ ಏನಕ್ಕೆ ಅಲ್ಲಿ ಚಂದ್ರು ಅಂತ ಇದ್ದಾರೆ, ಕೇಳಿದೆ, ಏನು ಚಂದ್ರು ಅವ್ರು ಹಿಂಗೆ ಬಂದಿದೆ? ಇಲ್ಲಮ್ಮ, ಮತ್ತೆ ಅವಾರ್ಡಿಗೆ ನೋಡ್ತಿದ್ದಾರೆ. ಅಯ್ಯೋ, ನಮಗೆಲ್ಲಿ ಕೊಡ್ತಾರೆ ಅವಾರ್ಡು ಅಂತ ಹೇಳ್ಕೊಂಡು ನಾನು ಏನಕ್ಕೋ ಒಳಗಡೆ ಹೋದೆ. ಆಯಿತು. ಒಂದಿನ ಮಧ್ಯಾಹ್ನ 2 ಗಂಟೆಗೆ TV ಹಾಕ್ತೀನಿ, ಒಂದೆರಡು ಫೋನ್ ಬಂತು, ಮೇಡಮ್ ನಿಮ್ಮ ಸಿನಿಮಾ ಅವಾರ್ಡಿಗೆ ಸೆಲೆಕ್ಟ್ ಆಗಿದೆ. TV ಹಾಕಿ, ಅವತ್ತು ಶುಕ್ರವಾರ, ಆಗ ತಾನೇ ಪೂಜೆ ಎಲ್ಲ ಮುಗಿಸಿ ತಲೆ ಹಿಂಗೆ ಫ್ಯಾನ್ ಒಣಗಿಸ್ಕೊಂಡು ಹಿಂಗೆ ಹಾಲಲ್ಲಿ TV ನೋಡ್ತಾ ಇದ್ದೀನಿ. ಮಾನಸ ಥರ್ಡ್ ಬೆಸ್ಟ್ ಮೂವಿ ಅಂತ ನೀವೇ ಮಾಡಿದ್ದು, ಓಕೆ ಸಾರಿ, ನೀವು ಮಾಡಿದ್ದು, ಓಕೆ ಬಂತು ಅಂತ. ಅಲ್ಲಿಂದ ಖುಷಿಯಾಗೋಯ್ತು. ಅವತ್ತು ಆ ಟೈಮಲ್ಲಿ ನಮ್ಮದೇನೋ ಚೇಂಬರಲ್ಲಿ ಎಲೆಕ್ಷನ್ನು ಇದಾಗ್ತಿತ್ತು. ಆಗ ನನಗೆ ವಿಶ್ ಮಾಡೋಕ್ಕೆ ಅವತ್ತು ಆ ಸೇಮ್ ಡೇನೇ ನಮ್ಮ ಉಮೇಶ್ ಬಣಕಾರ್ ಅವ್ರದ್ದು ಬರ್ತಡೆ, ಅವ್ರಿಗೆ ಯಾರೋ ತಂದು ಕೊಟ್ಟ ಬೊಕ್ಕೆನ ನನಗೆ ಕೊಟ್ಟು, ನಮ್ಮ Vijay Kumar sir, KV Chandrashekhar sir, ಆಮೇಲೆ ಇನ್ನೊಂದೆರಡು ಮೂರು ನೀವು ಇದ್ರಿ ಏನೋ ಗೊತ್ತು ನೆನಪು, ಫೋಟೋ ಇದೆ ಇವತ್ತು, ಆ ಫೋಟೋ ಇದೆ. ಇವರು ನಮ್ಮ ನರಸಿಂಹಲು ಎಲ್ಲ ಇದ್ದರು, ಎಲ್ಲರೂ ಸೇರಿ ನನಗೆ ಆ ಬೊಕ್ಕೆ ಕೊಟ್ಟು ವಿಶ್ ಮಾಡಿದರು. ನನಗೆ ಅದು ಅವತ್ತು ಅವಾರ್ಡ್ ಬಂದಷ್ಟು ತಗೊಂಡಷ್ಟೇ ಸಂತೋಷ ಆಯಿತು. ನಮ್ಮ ಮನೆ ಅಲ್ವಾ, ಹಂಗಾಗಿ ನಮ್ಮವರು, ನಮ್ಮ ಚಿತ್ರರಂಗ, ನಮ್ಮ ಮನೆ ಅಷ್ಟು ಆಯಿತು. ತುಂಬ ಖುಷಿಲಿದೆ. ಅದು 2013 ಆಯಿತು. ಆ ಸಮಯದಲ್ಲಿ ಇನ್ನೇನು ಅವಾರ್ಡ್ ಫಂಕ್ಷನ್ ಮಾಡೋಕ್ಕೋಸ್ಕರ ಏನೋ ರಾಜಕೀಯ ಮಿನಿಸ್ಟರ್ಗಳಿಲ್ಲ ಅಂತೇಳೋ ಒಂದು ಇದರಿಂದ ಹಂಗೆ ಮುಂದೆ ಹೋಯಿತು. 2014 ನಿಮಗೆ ನಾವು ಅವಾರ್ಡ್ ಕೊಡ್ತಾ ಇದ್ದೀವಿ ಧಾರವಾಡದಲ್ಲಿ, ಬಂದು ಅವಾರ್ಡು ತಗೊಳ್ಬೇಕು ಅಂತ ಇದರಿಂದ ಗೌರ್ಮೆಂಟಿಂದ ಏನು ಗೌರವವಾಗಿ ನಮಗೆ ಒಬ್ಬರು ಆಫೀಸರ್ ಬಂದು ಒಂದು ಇನ್ವಿಟೇಷನ್ನು, ಆಮೇಲೆ ಅವಾರ್ಡ್ ತಗೊಳ್ಳಿ ಅಂತ ಒಂದು ಲೆಟ್ರು ಎಲ್ಲ ಬಂದು ಕೊಟ್ಟು ಹೋದರು. ಇಂಥ ದಿವಸ ಬಂದು ತಗೊಂಡು ನಾನೇನು ಮಾಡಿದೆ ಗೊತ್ತಾ, ಬಂದು ಇನ್ನೇನು ತಗೊಳ್ಬೇಕಲ್ಲ ಅಂತೇಳಿ ಅಲ್ಲಿ ಬರೋದು 50,000, ಆದರೆ ಅಲ್ಲಿ ನಮಗೆ 50,000 ಇದು. ನಾನು ಆಲ್ರೆಡಿ ಒಂದು 15-20 ಸಾವಿರದ ಸೀರೆ, ಕಾಂಜೀವರಂ ಸೀರೆ ಎಲ್ಲ ಮಾಡಿ ರೆಡಿ ಮಾಡಿಕೊಂಡು ಒಂದು 20-25 ಸಾವಿರ ಅಲ್ಲೇ ಬಟ್ಟೆ ಗೊತ್ತಲ್ಲ ಒಳ್ಳೇದು ಬೇಕು ಅಂತ ಎಲ್ಲ ಖರ್ಚು ಮಾಡಿ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡು ಇನ್ನೇನು ಹೋಗಬೇಕು ಅಂತ. ಇನ್ನೇನು ಹೋಗಬೇಕು ನಿಮಗೆ ಗೊತ್ತದು. ಒಂದಿನ ಶುಕ್ರವಾರ ಸಾಯಂಕಾಲ ನೀವು ಫೋನ್ ಮಾಡಿದ್ರಿ, ನಿಮ್ಮ ಅವಾರ್ಡ್ ಮೇಲೆ ಕೇಸ್ ಸ್ಟೇ ತಗೊಂಡು ಬಂದಿದ್ದಾರೆ ಅಂತ. ನಾನು ನಿಮಗೆ ತಮಾಷೆ ಮಾಡಿದೆ, ಆಯಾ ಸುಮ್ಮ ಸುಮ್ಮನೆ ಏನೇನೋ ಹೇಳಿಬಿಡಿ ಹೋಗಲಿ ಬಿಡಿ ಅಂತ ನಕ್ಕೊಂಡು. ನಿಮಗೆ ಅದು ಬೇಜಾರಾಯಿತು, ಬಟ್ ಅಲ್ಲಿ ಸೀರಿಯಸ್ ಆಗಿತ್ತು. ನಾನು ಅದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ, ಯಾಕೆಂದ್ರೆ ನೀವೆಲ್ಲ ಸ್ನೇಹಿತರು ತಮಾಷೆ ಮಾಡ್ತಾ ಇರ್ಬೋದು ಅಂತೇಳೋದು. ಆಮೇಲೆ ಅಲ್ಲಿ ಚೇಂಬರಿಗೆ ಬಂದಮೇಲೆ ಸತ್ಯಾಂಶ ಏನು ಅಂತ ಗೊತ್ತಾಯಿತು, ಬೇಜಾರಾಯಿತು. ಆಮೇಲೆ ಹಂಗೆ ಬೇಜಾರಾಯಿತು, ಅವಮಾನ ಆಯಿತು. ಏನಾಯಿತು ಗೊತ್ತಾ, ಒಂದು ಲೇಡಿ ಸುಮ್ಮನೆ ಸುತ್ತಮುತ್ತ ಕೆಲಸ ಇದಕ್ಕೆ ಸಿನಿಮಾಕ್ಕೆ ಸಂಬಂಧಪಟ್ಟದ್ದು, ಅವಳ ಮಗಳ ಮದುವೆ. ನನ್ನ ಜೊತೆ ತುಂಬ ಆತ್ಮೀಯಾಗಿ ಮನೆಗೆ ಬರೋದು ಹೋಗೋದು ಮದುವೆಗೋಸ್ಕರ. ಅದಕ್ಕಿಂತ ಮುಂಚೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನನ್ನನ್ನು ಅವ್ರ ಮನೆಗೆ ಕರೆದಿದ್ರು. ಆಮೇಲೆ ನಾನು ಅವಳಿಗೆ ಏನೋ ಅರ್ಶಿನ ಕುಂಕುಮ ಇದೆಲ್ಲ ಕೊಟ್ಬಿಟ್ಟು ಬೇಗ ಮದುವೆ ಆಗಲಿ ಅಂತ ಹಂಗೆ ಹೇಳಿ ಬಂದು ಸ್ವಲ್ಪ ದಿವ್ಸಕ್ಕೆ ಒಂದು ಗಂಡು, ನಾನು ಸ್ವಲ್ಪ ಒಂದೊಂದ್ಸಲ ಏನಾದರೂ ಒಳ್ಳೆ ಮನಸ್ಸಿಂದ ಹೇಳಿದ್ರೆ ಹಂಗೆ ಆಗೋಗ್ಬಿಡುತ್ತೆ, ಒಳ್ಳೇದಾಗಲಿ ಅಂತ ಅದು ಏನೋ ಹೇಳಿದ ಟೈಮೋ ಇಲ್ಲ ಅವ್ರ ಟೈಮೋ ಏನೋ ಗೊತ್ತಿಲ್ಲ ನನಗೆ, ಹೇಳಿ ಬಂದ ತಕ್ಷಣ ಅವಳಿಗೆ ಒಂದು ಗಂಡು ಬಂದು ಒಪ್ಪಿ ಮದುವೆ. ಅವಾರ್ಡ್ ಮಿಸ್ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಇನ್ವಿಟೇಷನ್, ಅವ್ರಿಗೆ ಅವಾರ್ಡ್ ಮಿಸ್ ಆಯಿತು, ನಾನು ಇನ್ವಿಟೇಷನ್ ಕೊಡಬೇಕಾ ಅಂತ ಕೇಳಿದ್ಲಂತೆ. ಅಂದರೆ ನಾನು ಏನು ಹೇಳೋದು ಗೊತ್ತಾ, ಇವತ್ತೊಂದು ಪೊಸಿಷನ್ನು ನಾವು ಸಂಪಾದನೆ ಮಾಡೋದಲ್ವಾ, ಅದು ಅವಾರ್ಡ್ ಅನಿತಾ ರಾಣಿ ಅಲ್ಲ, ಅನಿತಾ ರಾಣಿಯಿಂದಾಗಿ ಅವಾರ್ಡು, ಕರೆಕ್ಟಾ? ನಾನು ಆ ಥರ ಥಿಂಕ್ ಮಾಡೋದು. ಇವತ್ತು ಏನೇ ತಗೊಂಡು ಒಂದು ಕಾರ್ ತೊಗೊಂಡ್ರೆ ನಾನು ಕಷ್ಟಪಟ್ಟು ನಾನು ಕಾರ್ ತೊಗೊಂಡಿದ್ದೀನಿ, ಕಾರಿಂದ ಅನಿತಾ ರಾಣಿ ಬಂದಿಲ್ಲ ಅಲ್ವಾ? ಯಾಕೆ ಮನುಷ್ಯರು ಇವತ್ತೊಂದು ಆಸ್ತಿ ಅಂತಸ್ತು ಮನೆ ಅಂತ ಹೇಳಿದ ತಕ್ಷಣ ಎಲ್ಲಿಂದ ಬಂದ್ಬಿಡೋದು? ಮನೆಯಿಂದ ಒಬ್ಬ ಮನುಷ್ಯ ಬರ್ತಾನಾ? ಅಲ್ಲ, ಮನುಷ್ಯನ ಮೆಂಟಾಲಿಟಿಗಳು ಹೆಂಗಿರುತ್ತೆ ಅಂತ ಹೇಳೋದು. ಆಯಿತು, ಹೌದಾ ಅಂದೆ, ಇರಲಿ ಬಿಡಿ ಪರವಾಗಿಲ್ಲ. ಆಮೇಲೆ ಚೇಂಬರಿಗೆ ಆವಾಗ ಎಲೆಕ್ಷನ್ ನಿಂತಿದ್ದೆ, ಚೇಂಬರ್ಲಿ ಗೆದ್ದೆ. ಪಾಪ ನಮ್ಮ ಯಾರು ಹಿರಿಯರಾಗಲಿ ನೀವುಗಳಾಗಲಿ ನಾನು ಏನೂ ಮಾತಾಡಿಲ್ಲ, ಬೇಜಾರು ಮಾಡ್ಕೊಂಡ್ರಿ ಎಲ್ರೂ. ಪಾಪ ತಪ್ಪೋಯ್ತು ಅಂತ ತುಂಬ ಜನ ಬೇಜಾರು ಮಾಡಿಕೊಂಡ್ರು. ನನಗೆ ಸಿಕ್ತು ಅಂದಾಗ ತುಂಬ ಜನ ನನಗೆ ಸಂತು ಇದು ಮಾಡಿದ್ರು. ನಮ್ಮ ಗೋವಿಂದ್ ಸರ್ ಆಗಲಿ ನೀವಾಗಲಿ ಎಲ್ಲರೂ ನನಗೆ ಅಲ್ಲಿರುವಂಥ ಹಿರಿಯರೆಲ್ಲ ಆವಾಗ, ಈಗ ಹೇಳ್ತಿರೋದು 2014 ಆ ಸಮಯದಲ್ಲಿ ಒಂದು ಒಳ್ಳೆ ಸಂಬಂಧಗಳಿತ್ತು, ಎಲ್ಲ ಒಳ್ಳೊಳ್ಳೆಯವರು ಇದ್ದರು, ಎಲ್ಲರೂ ತುಂಬ ಜನ ಖುಷಿಪಟ್ಟರು, ಸಂತೋಷಪಟ್ಟರು. ಯಾರ ಮುಖದಲ್ಲಿನೂ ಆ ಹೊಟ್ಟೆಗಿಚ್ಚು ಓ ಬಂದ್ಬಿಡ್ತಲ್ಲ ಇವಳಿಗೆ ಅಂತ ಹೇಳೋದು ನಾನು ಕಂಡಿಲ್ಲ, ಬಂತಲ್ಲ ಅಂತೇಳಿ. ನಮ್ಮ ಇವತ್ತು ಗಣೇಶ್ ಸರ್ ಅಷ್ಟೇ, ಏನಮ್ಮ ಇಷ್ಟೊಂದು ಖುಷಿ. ಗೋವಿಂದ್ ಸರ್ ಏನೋ ಏನು ಅವಾರ್ಡು, ನಮ್ಮ Karnataka state award winner ಅಂತ ಹೇಳ್ಬಿಟ್ಟು ಸ್ಟೇಜಿಗೆ ಕರೆದ್ಬಿಟ್ಟು ನನ್ನನ್ನು ಮಾತಾಡಿಸಿ ಅಷ್ಟು ಗೌರವ ಕೊಟ್ಟರು ಅವರೆಲ್ಲ ಹಿರಿಯರು. ಅದಂತೆ ಆಯಿತು. ಅಷ್ಟೆಲ್ಲ ಮಾಡಿದಾಗ ನಾನು ಹಂಗೆ ಏನು ಕೇಳಕ್ಕೆ ಬಂದೆ ಅಂದರೆ, ಅಷ್ಟು ಎಲ್ಲ ಮಾಡಿದವರು ಒಂದು ಚೇಂಬರಿಗೆ ನಾನು ಒಳಗಡೆ ಬರ್ತಿದ್ದಾಗ ಅಲ್ಲೊಬ್ಬ ಕೆಲಸ ಮಾಡೋ ಒಂದು ವ್ಯಕ್ತಿ ನನ್ನನ್ನು ಲತ್ತೆ ಬಂತು ಅಂದ.
ಹೇಳ್ತೀನಿ ಲತ್ತೆ ಅಂತ. ನನ್ನ ಕಿವಿಯಾರೆ ಕೇಳಿಸ್ಕೊಂಡೆ. ಒಂದು ಬಂದಿದ್ದನ್ನ ತಗೊಳ್ಳೋಕ್ಕೆ ಅಷ್ಟು ಯೋಗ್ಯತೆ ಇಲ್ಲ, ಲತ್ತೆಗಳು ಇವರೆಲ್ಲ ಅಂತ ಹೇಳೋ ಥರದಲ್ಲಿ ಮಾತಾಡ.
ಯಾರು ಚೇಂಬರ್ ಕೆಲಸ ಮಾಡೋರ?
ಚೇಂಬರ್ ಕೆಲಸ ಮಾಡೋರು, ಬೇಡ ಹೆಸರು. ಆಮೇಲೆ ನಾನು ಅದಕ್ಕೆ ಒಂದಿನ ಏನಾಯಿತು, ಚೇಂಬರಲ್ಲೇ ಮೀಟಿಂಗ್ ಮಾಡ್ತಾ ಇರ್ಬೇಕಂದ್ರೆ ಏನೋ ಈ ಅವಾರ್ಡ್ದ ವಿಷಯ ನಾನು ಕೇಳಿದೆ. ಸರ್, ಕೋರ್ಟ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಅಂದರೆ ನನಗೇನಿತ್ತಂದರೆ ಕೋರ್ಟ್ ಬಗ್ಗೆ ನಂಗೆ ಗೊತ್ತಿಲ್ವಲ್ಲ, ರೆಕಮೆಂಡ್ ಮಾಡಿದ್ರೆ ಬರ್ಬೋದೇನೋ ಅಂತ ಹೇಳೋ ಥರದಲ್ಲಿ ಎಲ್ರಿಗೂ ಹೇಳಿದೆ, ಒಂಚೂರು ಹೇಳಿ ಒಂಚೂರು ಹೇಳಿ ಅಂತೇಳಿ. ಎಷ್ಟು ಎಂಥ ಬುದ್ಧಿವಂತರು ನೋಡಿ. ಕೋರ್ಟಿಗೆ ಹೋದ್ಮೇಲೆ ಅದು ಕೋರ್ಟಲ್ಲೇ ಅಂದರೆ ಅದು ಏನಾಗಬೇಕು, ತೀರ್ಪು ಬರೋವರೆಗೂ ನಾವು ಕಾಯಬೇಕು ಅಂತ ಹೇಳೋದು ನಂಗೆ ಗೊತ್ತಿಲ್ಲ. ಮೋಸ್ಟ್ಲಿ ರೆಕಮೆಂಡ್ ಮಾಡಿ ಅಂದರೆ ಯಾರು ಕೇಸ್ ಹಾಕಿದ್ರೆ ಅವ್ರಿಗೆ ರೆಕಮೆಂಡ್ ಮಾಡ್ಬೋದು ಅಂತ ಹೇಳ ಏನೋ ನನಗೆ ಅದು ಗೊತ್ತಿಲ್ಲ, ಹೇಳಿದೆ. ಆಮೇಲೆ ಒಂದಿನ ಸರ್ ನನಗೆ ಹಿಂಗಿಂಗೆ ನನಗೆ ಈ ಥರ ಎಲ್ಲ ಅವಮಾನ ಮಾಡಿದ್ರು, ಲತ್ತೆ ಅಂತೆಲ್ಲ ಅವಮಾನ ಮಾಡಿದ್ರು ಅಂತ ನಮ್ಮ ಚೇಂಬರ್ಲಿ ಮೀಟಿಂಗ್ ನಡೀತಿರ್ಬೇಕಂದ್ರೆ ಹೇಳಿ ಸುಮಾರು ಜನ ಹಿರಿಯರು ಹೇಳಿದ್ರು, ಹೋಗಲಿ ಬಿಡಮ್ಮ. ನಾನು ಆಗ ಆ ಮಾತು ಏನಂದೆ ಗೊತ್ತಾ, ನಾನು ಲತ್ತೆ ಅಲ್ಲ, ಅವರಿಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ನನಗೆ, ಅದು ನನಗೆ ನನ್ನಿಂದ ನಾನು ಕಷ್ಟಪಟ್ಟು ದುಡ್ಡು ಹಾಕಿ ಸಿನಿಮಾ ಮಾಡಿದ್ದನ್ನು ಗುರುತಿಸ್ಬಿಟ್ಟು ಕೊಟ್ಟಿದ್ದಾರೆ. ನಾನು ಯಾರ ಹತ್ರ ರೆಕಮೆಂಡ್ ಮಾಡಿಲ್ಲ, ಯಾರಿಗೂ ದುಡ್ಡು ಕೊಟ್ಟಿಲ್ಲ, ನನಗೆ ಅವಾರ್ಡ್ ಕೊಡಿ ಅಂತ ಯಾರನ್ನೂ ನಾನು ಕೇಳೋಕ್ಕೋಗಿಲ್ಲ. ನ್ಯಾಯ ನೀತಿ ಧರ್ಮದಿಂದ ಬಂದ ಅವಾರ್ಡು ಇವತ್ತೆಲ್ಲ ನಾಳೆ ಬರುತ್ತೆ ನನಗೆ, ಬಟ್ ನಾನು ಲತ್ತೆ ಅಂತೂ ಖಂಡಿತ ಅಲ್ಲ. ಯಾಕೆಂದರೆ ನಾನು ಹೇಳ್ತೀನಿ, ಇವತ್ತೊಂದು ಅಂಗಡಿ ಖಾಲಿ ಇರುತ್ತೆ, ನಾನು ಏನೋ ತಗೊಳಕ್ಕೆ ಹೋಗ್ತೀನಿ, ತಗೊಳಕ್ಕೆ ಹೋದ ತಕ್ಷಣ ಜನ ತುಂಬ ತುಂಬಿಟ್ಟಿರ್ತಾರೆ. ಒಂದು ಗೋಲ್ಡ್ ಅಂಗಡಿ, ಗೌತಮ್ ಜ್ಯುವೆಲ್ಸ್ ಅಂತ, ಗಣೇಶ್ ಜ್ಯುವೆಲ್ಸ್ ಅಂತ ಇವಾಗ ಮಾಡಿದ್ದಾರೆ, ಮೊದಲು ಗೌತಮ್, ಅಲ್ಲೂ ಅಷ್ಟೇ ನಾನು ತುಂಬ ಯಾವಾಗಲೂ ಅಲ್ಲಿ ಯಾವಾಗ ಹೋಗ್ತಾ ಇದ್ರೆ ಸಾಕು, ಖಾಲಿ ಇರುತ್ತೆ, ಫುಲ್ಲು ಜನ ಬಂದುಬಿಟ್ಟಿರ್ತಾರೆ, ನನ್ನ ಕೂರಿಸಿರ್ತಾರೆ, ನಂಗೆ ಅಟೆಂಡೇ ಮಾಡಲ್ಲ. ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ಸ್ವೀಟ್ ತರಿಸ್ಲಾ, ಏನೋ ಒಂದು ಕತೆ ಹೇಳ್ತೀರಿ, ಏನಕ್ಕೆ ಇದು ಗೊತ್ತಲ್ಲ, ಮುಂಚೆಯಿಂದ ನೀನು ನೋಡ್ತಾ ಸ್ವಲ್ಪ ಹಂಗೆ ಭಾರಿ ಥಿಂಕ್ ಮಾಡೋಕ್ಕೆ ಹೋಗಲ್ಲ. ಅಲ್ಲಿಂದ ಆಮೇಲೆ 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 ಗೊತ್ತ, ಓ ಖಾಲಿದೆ, ಓ ನಾವು ಇವತ್ತು ನಮ್ಮನ್ನು ಇದು ಮಾಡಿ ಪ್ರತಿನೂ ಇವತ್ತೂ ಅಷ್ಟೇ. ನಾನು ಯಾರಿಗಾರು ಹೇಳಿ ನೋಡು, ಅಂಗಡೀಲಿ ಜನ ಇಲ್ಲ, ಈಗ ನಾವು ಹೋಗ್ತೀವಿ, ಫುಲ್ಲು ಜನ ಬಂದುಬಿಡ್ತಾರೆ ನೋಡು, ನಮ್ಮನ್ನು ಅಟೆಂಡ್ ಮಾಡೋಕ್ಕೇನೆ ಅವ್ರನ್ನ ಯೋಚನೆ ಮಾಡ್ತಾರೆ ಅಂತ. ಆ ಥರದ ಅದೃಷ್ಟದವಳು ನಾನು, ನಿಜವಾಗ್ಲೂ ನಾನು ಅದೃಷ್ಟದವಳೆ. ನಾನು ಯಾರ ಬಗ್ಗೆನೂ, ಯಾಕೆಂದರೆ ನಾವು ಕೆಟ್ಟದನ್ನು ಏನಂತೀರ ಮನಸ್ಸಿನಲ್ಲಿ ಇಟ್ಕೊಂಡಿದ್ರೆ ಅವ್ರಿಗೆ ಕೆಟ್ಟದಾಗತ್ತೆ, ನಾವು ಒಳ್ಳೇದನ್ನೇ ಥಿಂಕ್ ಮಾಡಿದಾಗ ಎಲ್ಲಿಂದ ಕೆಟ್ಟದಾಗಕ್ಕೆ ಸಾಧ್ಯ? ನೀವು ಇನ್ನೊಬ್ರು ನಮಗೆ ಕೆಟ್ಟದ್ದು ಮಾಡಿದ್ರು ದೇವ್ರು ನೋಡ್ಕೊಳ್ಳಿ. ನಮ್ಮಪ್ಪ ಏನು ಹೇಳೋದು ಗೊತ್ತಾ, ಯಾರಿಗೂ ಏನು ಮಾಡೋಕ್ಕೆ ಹೋಗ್ಬೇಡ, ದೇವರಿದ್ದಾನೆ, ಯಾರೇನೇ ಮಾಡಿದ್ರು ಅವನು ನೋಡ್ತಾನೆ. ನಾನು ಅದಕ್ಕೆ ಯಾರಾದರೂ ನನ್ನ ಫ್ರೆಂಡ್ಸ್ ಬಂದು, ಅವ್ರು ಹಂಗೆ ಮಾಡಿದ್ರು, ಅವ್ರು ಹಿಂಗೆ ಮಾಡಿದ್ರು, ದೇವ್ರು ನೋಡ್ಕೊಳ್ತಾನೆ ಬಿಡು, ದೇವ್ರು ನೋಡ್ಕೊಳ್ತಾನೆ ಬಿಡು, ಹಂಗೆ ನನಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದವ್ರನ್ನ ದೇವ್ರು ನೋಡ್ಕೊಳ್ತಾರೆ, ದೇವ್ರು ನೋಡ್ಕೊಳ್ತಾರೆ ಅಂತ ಕೇಳಿ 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 ಆದಮೇಲೆ ಈಗ ತಿರುಗಿ ಬಿದ್ದೆ. ಯಾರಾದರೂ ಏನಾದರೂ ಅಂದರೆ ಡೈರೆಕ್ಟಾಗಿ ಮುಖದ ಮೇಲೆ ಹೇಳಕ್ಕೆ ಹೋದೆ. ಅದಕ್ಕೆ ನನಗೆ ಈ ಥರ ಪಟ್ಟ ಕಟ್ಟಿದ್ರು.
ಜಗಳ ಗಂಟಿ ಏನಂದರೆ ಸಿಡಿಕ್ಕಿ ಏನ ಹಾಂ ಏನೇನೋ ಪಟ್ಟಗಳು ಕಟ್ಟಿದ್ರು. ಸಡನ್ನಾಗಿ ಕೋಪ ಬರೋದಕ್ಕೆ ನಾವೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇದ್ದರೆ ನಾವು ಒಳ್ಳೆಯವರಾ? ಎಷ್ಟು ಕೋರ್ಟಲ್ಲಿ.
ಕೋರ್ಟಲ್ಲಿ ಏನಾಯ್ತು?
ಆಮೇಲೆ ಕತೆ ಕೇಳಿ ಆಯಿತು. ಅವತ್ತು ಎಲ್ಲ ಆಯಿತು, ನೀವೆಲ್ಲ ಬಂದ್ರಿ, ನೀವೆಲ್ಲ ಹೇಳಿದ್ರಿ, ನೀವು ಬೇಜಾರು ಮಾಡ್ಕೊಂಡ್ರಿ. ಅಲ್ಲಿಂದ ಕೋರ್ಟಲ್ಲಿ, ಅಲ್ಲಿಂದ ಆಫೀಸರ್ಸಿಗೆಲ್ಲ, ವಾರ್ತಾ ಇಲಾಖೆ ಆಫೀಸರ್ಸಿಗೆಲ್ಲ ಫೋನ್ ಮಾಡಿ ಕೇಳಿದಾಗ, ಇಲ್ಲ ನಾವು ಬರ್ತೀವಿ ತೆಗೆದು ಕೊಟ್ಬಿಡ್ತೀವಿ, ನಾವು ಬರ್ತೀವಿ ತೆಗೆದು ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಆಯಿತು ಅಂತ ನಾನು ನಂಬ್ಕೊಂಡಿದ್ದೆ, ನನ್ನ ನಂಬಿಕೆ ಅದನ್ನು ರಿಜಿಸ್ಟರ್ ಮಾಡ್ತಾಯಿದ್ದೀನಿ, ನನ್ನ ನಂಬಿಕೆ, ಬಂದುಬಿಡ್ತೀವಿ ತೆಗೆದು ಕೊಟ್ಬಿಡ್ತೀವಿ. ವಿಶ್ವಕುಮಾರ್ ಇದ್ದರು, ಆಮೇಲೆ ನಮ್ಮ ಶಿವರಾಮ್ ಅವರಿದ್ದರು, ತುಂಬ ಒಳ್ಳೆ ವ್ಯಕ್ತಿ. ಅಲ್ಲ ಬಂದಾಗ ಕೊಟ್ಬಿಡ್ತೀವಿ. ಸರಿ ಬಂದರು, ಮುಗಿಸ್ಕೊಂಡು, ಸರ್ ಎಲ್ಲಿ ಸರ್, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಹತ್ತದೆ ಇಳದೆ ಹತ್ತದೆ ಇಳದೆ, ವಾರ್ತಾ ಇಲಾಖೆ ಹತ್ತಿ ಇಳಿದು ಹತ್ತಿ ಇಳಿದು ಬಂದೆ. ಒಂದ್ಸಲಿ ನಮ್ಮ ಒಂದು ಮೀಡಿಯಾದವರು, ಏನಕ್ಕೆ ಇಷ್ಟು ಸಲ ಬಂದು ಹೋಗ್ತಿದ್ದೀರಾ? ಇಲ್ಲ ನಂದು ಹಿಂಗೆ ಆಯಿತು ಹಿಂಗೆ ಆಯಿತು ಹಿಂಗೆ ಆಯಿತು, ಅವಾರ್ಡ್ ಒಂದು ಕೋರ್ಟಲ್ಲಿದೆ, ಬಂದ ತಕ್ಷಣ ಕೊಡಿಸ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಯಾವಾಗ ಕೊಡಿಸ್ತೀರಾ ಅಂತ ಹೇಳೋದಕ್ಕೆ ಬರ್ತಾ ಇದ್ದೀನಿ, ನಂಗೆ ಕೊಟ್ಟು ಈ ಥರ ಮಾಡಿದರು. ನಾನು ಇನ್ನೇನು ನಾಳೆ ಹೋಗಿ ತಗೊಳ್ಬೇಕಾಗಿತ್ತು, ಅಷ್ಟೊತ್ತಿಗೆ ನಂದು ಒಂದೇ ಒಂದು ಸಿನಿಮಾನ ಸ್ಟೇ ತಗೊಂಡು ಬಂದಿದ್ದಾರೆ, ಯಾವ ಕಾರಣಕ್ಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಕೇಳಿದಾಗ ಬಂದು ಕೊಡಿಸ್ತೀನಿ ಅಂತ ಹೇಳಿದ್ರು. ಇಷ್ಟು ದಿವಸ ಆದರೂ ಕೊಟ್ಟಿಲ್ಲ. ಹಾಗೆ ಒಂದಿನ ಏನಾಯಿತು, ಅವರು ನನ್ನ ಜೊತೆಗೆ ಬಂದರು, ಚಾನಲ್ ಅವ್ರು ಬಂದರು. ಅಲ್ಲ ಯಾಕೆ ಸರ್ ಎಷ್ಟು ದಿವಸದಿಂದ ಅವ್ರು ಬರ್ತಿದ್ದಾರೆ, ನಾವು ನೋಡ್ತಾ ಇದ್ದೀವಿ, ಯಾಕೆ? ಇಲ್ಲ ನಮ್ಮ ಲಾಯರು ಕೋರ್ಟಿಗೆ ಬರ್ತಿಲ್ಲ. ಅದಕ್ಕೆ ಆಕೆ ಮೀಡಿಯಾದವರು ಆಕೆ ಅಂದರು, ಏನು ಸರ್ ಮಾತಾಡ್ತಿದ್ದೀರಾ, ನಮ್ಮದು ಮೀಡಿಯಾದ ತುಂಬಾ ಕೇಸ್ಗಳಿರುತ್ತೆ, ಬಟ್ ಲಾಯರ್ಗಳು ಬರ್ತಿಲ್ಲ ಅಂತ ಯಾಕೆ ಈ ರೀಸನ್ ಹೇಳ್ತಾ ಇದ್ದೀರಾ? ನೀವು ಅದನ್ನು ಕಳಿಸ್ಬೇಕು, ಲಾಯರ್ನಿಂತ ಕೇಸ್ ಇದೆ ಇದನ್ನು ಮಾಡಿಕೊಡಿ ಅಂತ ಕಳಿಸ್ಬೇಕು ಅಂತೇಳಿ ಅವರು ಸಪೋರ್ಟ್ ಮಾಡಿ ತುಂಬ ಜನ ಅಂದಾಯಿತು. ಕೊನೆಗೆ ಏನಂದ್ರು ಗೊತ್ತಾ, ನೀವೇ ಒಂದು ಲಾಯರ್ ಇಡಿ ಅಂದರು.
ವಿಶ್ವಕುಮಾರ.
ವಿಶ್ವಕುಮಾರು ಆಮೇಲೆ ನಮ್ಮ ಶಿವರಾಮ್ ಅವರು. ನನಗೆ ಸ್ವಲ್ಪ ಮೊದಲೇ ಕೋರ್ಟು ಗೀಟ್ ಅಂದರೆ ಸ್ವಲ್ಪ ದೂರ, ನಾನು ನನ್ನ ಮೇಲೆ ಕೇಸಿಲ್ಲ, ಇರೋದು ವಾರ್ತಾ ಇಲಾಖೆ ಮೇಲೆ ಕೇಸ್ ಹಾಕಿರೋದು ಅವರು, ನಾನೇನಕ್ಕೆ ಲಾಯರ್ ಇಡಬೇಕು? ಹಾಗೆ ಯೋಚನೆ ಮಾಡಿ ಯೋಚನೆ ಮಾಡಿ 3 ತಿಂಗಳು ಕಳೆದೋಯ್ತು. ಆಮೇಲೆ ಒಂದಿನ ಚೇಂಬರಿಗೆ ಬಂದು ನಮ್ಮ ಗಂಗರಾಜ್ ಸರ್ ಇದ್ದರು, ಸರ್ ಹಿಂಗಿಂಗೆ ಅಂತೆ ಹಿಂಗಿಂಗೆ ಅಂತೆ ಅಂತ. ಆಗ ಹೌದಾ, ಒಂದು ಮಾಡಿ ಹಾಗಾದರೆ ನಾನೊಂದು ಲಾಯರ್ನ ಹೇಳ್ತೀನಿ, ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಂತ. ಅಲ್ಲೇ ವಾರ್ತಾ ಇಲಾಖೆ ಪಕ್ಕದಲ್ಲಿ ಅನಂತ ಕೃಷ್ಣಮೂರ್ತಿ ಅಂತ ಪಾಪ ಸೀನಿಯರು, ತುಂಬ ಒಳ್ಳೆಯವರು, ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿದೆ. ಮಾಡಿದಾಗ ಆಯಿತು ಅಂತ ಹೇಳಿದ್ರು. ಎಲ್ಲ ಫೈಲ್ಗಳು ತರಿಸ್ಕೊಂಡ್ರು. ತರಿಸ್ಕೊಂಡು ಹೋಯ್ತು ಹೋಯ್ತು ಹೋಯ್ತು, 7 ವರ್ಷ ಕೋರ್ಟಲ್ಲಿತ್ತು.
7 years ಕೋರ್ಟಲ್ಲಿದ್ದು ಒಂದಿನ 2021 ಮಾರ್ಚು, ಕೊರೋನಾ ಟೈಮು, ಯಾರನ್ನೂ ಕೋರ್ಟಲ್ಲಿ ಬಿಡ್ತಿರ್ಲಿಲ್ಲ. ಅಂಥ ಟೈಮಲ್ಲಿ ನಮ್ಮ ಕಡೆ ಆಯಿತು ಕೇಸು. ಪಾಪ ಹೊರಗಡೆಯಿಂದ, ನಾನು ಹೊರಗಡೆ ಕಾರಲ್ಲಿ ಕೂತಿದ್ದೆ. ಆಮೇಲೆ ಇವ್ರ ಕಡೆಯಿಂದ ನನಗೆ ಆ ಫೈಲು ನಮ್ಮ ಕಡೆ ಗೆದ್ವಿ ಅಂತ ಕೊಟ್ಟರು. ಕೊಟ್ಬಿಟ್ಟು ಆಯಿತು, ವಾರ್ತಾ ಇಲಾಖೆಗೆ ಹೋದೆ. ಹೋಗ್ಬಿಟ್ಟು ಸರ್ ಗೆದ್ದಿದ್ದೀವಿ, ನೀವೊಂದು ಲೆಟ್ರು ಕೊಡಿ, ಕೊಡ್ತೀವಿ ಅಂದರು. ಆಮೇಲೆ ಅಷ್ಟೊತ್ತಿಗೆ ನಮ್ಮಲ್ಲಿನೂ ತುಂಬ ಜನ ಹೇಳಿದ್ರು, ಒಂದು ಲೆಟ್ರು ಕೊಟ್ಟು ತಗೊಂಡ್ಬಿಡಿ ಅಂತ. ಅಷ್ಟೊತ್ತಿಗೆ ನಾನು ಈ ಮಾತುಗಳೆಲ್ಲ ಲತ್ತೆ ಇನ್ವಿಟೇಷನ್ ಕೊಡಬೇಕಾ, ಅವಳು ಅವಾರ್ಡ್ ತಗೊಳ್ಳೋಕ್ಕೆ ಯೋಗ್ಯತೆ ಇಲ್ಲ, ಏನೇನೋ ಮಾತಾಡ್ಬಿಟ್ಟಿದ್ರಲ್ಲ. ನಾನೇನಕ್ಕೆ ಲೆಟ್ರ್ ಕೊಟ್ಟು ತಗೊಳ್ಬೇಕು, ಇರಲಿ, ಯಾವಾಗ ಫಂಕ್ಷನ್ ಮಾಡ್ತಾರೋ ನನಗೆ ಗೌರವವಾಗೇ ಕೊಡಲಿ ಅಂಥೇಳಿ ನಾನು ಸುಮ್ಮನೆ. ಆಮೇಲೆ ಆಯಿತು. ಈಗ ಮೊನ್ನೆ 17ರದ್ದು ಕೊಡಬೇಕು ಅಂತ ಒಂದು ಪೇಪರ್ನಲ್ಲಿ, ಯಾವುದೋ ನ್ಯೂಸ್ ಪೇಪರ್ನಲ್ಲಿ ಬಂದಿತ್ತು. ಅದನ್ನು ನಮ್ಮ ಗುರುಪ್ರಸಾದ್ ಅವರು, ನಮ್ಮ ಡೈರೆಕ್ಟ್ರು ಸ್ನೇಹಿತರು, ಅವರು ಒಂದಿನ ಕಟ್ ಮಾಡಿ ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರು. ನಾನು ನೋಡಲಿಲ್ಲ, ಏನೋ ಇರಬೇಕು ಅಂತ ಸುಮ್ಮನೆ ಆದೆ. ಆಮೇಲೆ ಪಾಪ ಫೋನ್ ಮಾಡಿಬಿಟ್ಟು, ಏನೋ ಕಳಿಸಿದ್ದೀನಿ ನೋಡಿದೆ ನಮ್ಮ ಅಂದ. ಏನು ಕಳಿಸಿದ್ದೀರಾ ಅಂತ. ಇಲ್ಲ, 17thದು ಇವಾಗ ನಾಡಿದ್ದು 22 ಕೊಡ್ತಿದಾರಂತೆ, ಹೋಗು ನೀನು, ಹೆಂಗು ನಿಂದು ಅವಾರ್ಡ್ ಇದೆಯಲ್ಲ, ಟ್ರೈ ಮಾಡು ಅಂತ. ನಾನು ಅದನ್ನ ಏನು ಮಾಡಿದ್ದೀನಿ ಗೊತ್ತಾ, ಹೆಂಗೂ ಡೈರೆಕ್ಟ್ರು ತಾನೆ, ಮರ್ಯಾದೆ ಕೊಡಬೇಕಲ್ಲ ನಾವು. ಇಮ್ಮಿಡಿಯೇಟ್ ಡೈರೆಕ್ಟ್ರಿಗೆ ಫೋನ್ ಮಾಡಿ, ಸರ್ 17thದು ಅವಾರ್ಡ್ ಕೊಡ್ತಿದ್ದಾರಂತೆ, ನಮ್ಮದು ಒಂಚೂರು ಕೇಳಿ ಸರ್, ಕೊಡ್ಬೋದು. ನನ್ನನ್ನು ಹೇಳಿದ್ದು ಹೋಗಲ್ಲಿ ಟ್ರೈ ಮಾಡು ಅಂತ. ನಾನು ಏಕೆಂದರೆ ಡೈರೆಕ್ಟ್ರ್ ಅಲ್ವಾ, ಅವರು ಹೌದಾ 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 ಅಂತ ತುಂಬ ಶಾಕಲ್ಲಿ. ಸರಿ ಅವರು ಟ್ರೈ ಮಾಡ್ತಾರೆ ಮಾಡ್ತಾರೆ ಅಂತ ನಾನು 2 ದಿನ ಇದೆ. ಒಂದಿನ ನಾನು ಅದಕ್ಕೆ ಹೇಳೋದು, ದೇವರು ಅದನ್ನು ಹೇಳ್ತೀನಿ, ದೇವ್ರು ನಮಗೇನಾದರೂ ಕೊಡಬೇಕು ಅಂತಿದ್ರೆ ಎಲ್ಲಿದ್ರೂ ಕೊಡುತ್ತೆ. ಡೈರೆಕ್ಟ್ರಿಗೆ ಫೋನ್ ಮಾಡಿ ಕೇಳಿದೆ, ಏನು ಸರ್ ಆಯಿತು ಅಂತ. ಇಲ್ಲ, ನೀವೇನು ಬರೋದು ಬೇಡ, ನಾವೇ ಸಾಕಂತೆ ಮಾತಾಡೋಕ್ಕೆ, ನೀವೇನು ಬರೋದು ಬೇಡ ಅಂತ. ನಾನೇನು ಮಾಡಿದೆ, ಹಿಂಗೆ ಹಿಂಗೆ ಹೇಳಿದ್ರು ಅಂತ ಅದನ್ನು ಗುರುಪ್ರಸಾದ್ ಅವ್ರಿಗೆ ಹೇಳಿದೆ. ಹಿಂಗೆ ನಿನಗೆ ಬುದ್ಧಿ ಗಿದ್ದಿ ಇದೆಯಾ, ನೀನು ಹೋಗು ಅಂದರೆ ಹೋಗಿ ಹೋಗಿ ಯಾರಿಗೆ ಹೇಳ್ಬೇಕು ಅವ್ರಿಗೆ ಹೇಳಿದ್ಯಲ್ಲ ನೀನು, ಏನಕ್ಕೆ ನೀನು ಹೋಗು. ಸರಿ, ನಾನು ಹೋದೆ. ಇನ್ನೇನು ಭಾನುವಾರ ಕೊಡ್ತಿದ್ದಾರೆ, ನಾನು ಗುರುವಾರ ಹೋಗಿದ್ದೀನಿ. ಹೋಗ್ಬಿಟ್ಟು ಕೂತ್ಕೊಂಡು ಇವರು ಮುರಳೀಧರ್ ಅಂತ officer is very good gentleman. ನಿಜವಾಗ್ಲೂ ನಮ್ಮ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಅಂಥ ಒಂದು ನಿಯತ್ತು, ನ್ಯಾಯ ನೀತಿ ಇರುವಂಥ ಆಫೀಸರ್ಸ್ ಖಂಡಿತ ಇದ್ದರೆ ನಮ್ಮ ಕೆಲಸಗಳು ಯಾರಿಗೂ ಕಷ್ಟ ಆಗಲ್ಲ ಅಂತ. ಇವತ್ತು ರೈತರಿಗಾಗಿರ್ಬೋದು, ಯಾವ ಗೌರ್ಮೆಂಟ್ ಕೆಲಸಗಳಾಗ್ಬೋದು, ಯಾರಿಗೂ ಕಷ್ಟ ಆಗಲ್ಲ. ನಿಜವಾಗ್ಲೂ ಅಂಥ ಒಂದು ಸಿನ್ಸಿಯರ್ ಆಫೀಸರ್ ಪ್ರತಿ ಒಂದು ಗೌರ್ಮೆಂಟಲ್ಲಿ ಇರಬೇಕು, ಗೌರ್ಮೆಂಟ್ ಆಫೀಸಲ್ಲಿ ಇರಬೇಕು ಅಂತ ನನಗೆ ಒಂದು ಆಸೆ. ನನಗೆ ನಿಜವಾಗ್ಲೂ ಅವ್ರು ನೋಡಿದ್ಮೇಲೆ ತುಂಬ ವರ್ಷದಿಂದ ಇದ್ದಾರಂತೆ, ನಂಗೆ ಗೊತ್ತಿರಲಿಲ್ಲ.
ಅಲ್ಲೆಲ್ಲೋ ಮೂಲೆಯಲ್ಲಿ ಕೂತಿರೋರು, ಅವ್ರದ್ದು ಆಫೀಸು ನೋಡಿ ಕೆಳಗಡೆ. ಅಲ್ಲಿಂದ ನಾನು ಕೇಳಿದೆ, ಹಿಂಗೆ ನವೀನ್ ಅಂತ ಹೊಸಬ್ರು ಬಂದು ಎಲ್ಲಿದ್ದಾರೆ ಅಂತ. ಇಲ್ಲ, ಅಲ್ಲಿ ಮುರಳೀಧರ್ ಅವ್ರ ಆಫೀಸಲ್ಲಿದ್ದಾರೆ. ಅವ್ರು ಯಾರು ಅಂತ, ಅವರೂ ಆಫೀಸರ್ ಇಲ್ಲಿದ್ದು ಅಂತ. ಸೀದಾ ಹೋದೆ. ಹೋಗ್ಬಿಟ್ಟು ನನಗೆ ಅವ್ರನ್ನ ಗೊತ್ತಿಲ್ಲ, ಅವ್ರಿಗೆ ಸರ್ ಕೂತಿದ್ರು, ಇವ್ರನ್ನ ಕೇಳಿದೆ ಹಿಂಗೆ ಹಿಂಗೆ ಅಂತ. ಅವ್ರು ಬೇರೆ ಏನೋ ಕತೆ ಹೇಳಿದ್ರು, ಯಾರು ನವೀನ್. ಅಲ್ಲಿಂದ ಸರ್ ಮುರಳೀಧರ್ ಸರ್ ಹತ್ರ ಏನಮ್ಮ ಅಂತ ಕೇಳಿದ್ರು. ಸರ್ ಹಿಂಗಿಂಗೆ ಸರ್ ಹಿಂಗಿಂಗೆ ಈ ಥರ 2014ರಲ್ಲಿ ನನಗೆ 10-11ರದ್ದು ಕೊಟ್ಟಿದ್ದರು, ಎಲ್ಲ ಥರ ಆಗಿದೆ ನಂದು, ಇದೆಲ್ಲ ಇದೆ ನೋಡಿ ಅಂತ ಎಲ್ಲ ತಗೊಂಡೋಗಿದೆ, ಇನ್ವಿಟೇಷನ್ನು ಎಲ್ಲ ತಗೊಂಡೋಗಿದೆ, ಎಲ್ಲ ತಗೊಂಡು ಒಂದು ಕೆಲಸ ಮಾಡಿ, ನಿಮಗೇನು ಇವಾಗ ಸ್ಟೇಜಲ್ಲಿ ಕರೆದು ಗೌರವವಾಗಿ ಕೊಡಬೇಕು ತಾನೆ ಅಂತ. ಹೌದು ಸರ್, ನನಗೆ ಅದರಿಂದ ತುಂಬ ಅವಮಾನ ಆಗಿದೆ ಸರ್, ಇವತ್ತು ಗೆದ್ದಿದ್ದೀವಿ ನಾವು, ಕೊಡ ಆಯಿತು ಅಂದರು. ಒಂದು ಲೆಟ್ರು ಕೊಡಿ ಅಂದರು. ಇವತ್ತು ನಾನು ಆ ಹೆಸರು ಹೇಳಲೇಬೇಕು. ಇಲ್ಲಿ ಕನ್ನಡದಲ್ಲಿ ಮಾಡೋಕ್ಕೆ ಅಲ್ಲೆಲ್ಲ ಸುತ್ತದೆ, ಮಾರ್ಚು ಸಿಕ್ಕಾಬಟ್ಟೆ, ಏಪ್ರಿಲು ಸಿಕ್ಕಾಬಟ್ಟೆ ಬಿಸಿಲು, ಕಾರೆಲ್ಲೋ ಬಿಸಾಕ್ಬಿಟ್ಟು ಎಲ್ಲೋ ಸುತ್ತದೆ, ಎಲ್ಲೂ ಕನ್ನಡ ಟೈಪಿಂಗ್ ಸಿಕ್ಕಲಿಲ್ಲ. ಆಮೇಲೆ ಸೀದಾ ನನಗೆ ಚೇಂಬರಲ್ಲಿ ನೆನಪು ಬಂದಿದ್ದು ವಿನುತಾ. ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು ಹಿಂಗೆ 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 ಅಂದೆ. ಪಾಪ ಒಂದು ಆಟೋ ಅದೇ ಸಮಯಕ್ಕೆ ಸರಿಯಾಗಿ, ಅಂದರೆ ಏನಾದರೂ ಆಗಬೇಕಂದ್ರೆ ಎಲ್ಲ ಒಂಥರ ಆಗುತ್ತೆ. ಹಂಗೆ ಆಗ್ಬಿಟ್ಟು ಒಂದು ಆಟೋ ಕೇಳಿದೆ, ನಾನು ಹೋಗಿ ಮತ್ತೆ ಬರಬೇಕು, ಆಲ್ರೆಡಿ 5-4 ಗಂಟೆ ಆಗೋಗ್ಬಿಟ್ಟಿದೆ, 5:30ಗೆ ಲಾಸ್ಟು. ಅಲ್ಲಿಂದ ಕೊಡಬೇಕು. ಆಟೋದವ್ರು ಬಂದರು, ನಂದು 5 ನಿಮಿಷ ಇಲ್ಲಿ ಇರಿ ಅಂತ. ನಾನು ಹೋಗೋತ್ತಿಗೆ ಫೋನಲ್ಲಿ ಹೇಳ್ಕೊಂಡು ಹೋಗಿದ್ದೆ ಹಿಂಗೆ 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 ಅಂತ. ಪಾಪ ಆಕೆ ಟೈಪ್ ಮಾಡಿ ಇಟ್ಟಿದ್ರು 2 ಲೆಟ್ರು, ಒಂದನ್ನ ಅವ್ರಿಗೆ ಕೊಟ್ಟೆ, ಒಂದು ನನಗೆ ಕೊಟ್ಟರು. ಮತ್ತು ಸಾಯಂಕಾಲ 5 ಗಂಟೆಗೆ ಮತ್ತೆ ಬರೋಕ್ಕೆ ಹೇಳಿದ್ರು, ಒಂದು ಸೈನ್ ಮಾಡಬೇಕೆಲ್ಲೋ ಅಂತ. ಅದು ಶುಕ್ರವಾರ ಸಾಯಂಕಾಲ 5:30ಗೆ, ಶನಿವಾರ ಒಂದಿನ ಆಯಿತು. ಅವತ್ತು ಮತ್ತು ಇನ್ವಿಟೇಷನ್ನು ತಗೊಂಡು ಹೋಗಿ ಬಂದು ಅಂದರು. ಇನ್ವಿಟೇಷನ್ ಓಪನ್ ಮಾಡ್ತೀನಿ, ಇನ್ವಿಟೇಷನ್ ಹೆಸರಿಲ್ಲ. ಅಯ್ಯೋ ಈಗಲೂ ಕೊಡ್ತಾರೋ ಇಲ್ವೋ ಅಂತ ಹೇಳೋದು ಯಾರಿಗೂ ಹೇಳಲಿಲ್ಲ. ಯಾಕೆ ಗೊತ್ತಾ, ಅಕಸ್ಮಾತ್ ಏನು ಮತ್ತೆ ಏನಾದರೂ ಆಗಿ ಕೊಟ್ಟಿಲ್ಲ ಅಂದ್ರೆ ಆ ಅವಮಾನನ ಎಲ್ಲರೂ ಅನುಭವಿಸೋ ಬದಲು ನಾನು ಒಬ್ಬಳೇ ಅನುಭವಿಸ್ತೀನಿ. ಎಲ್ಲರೂ ಪಾಪ ಕರೆದ್ಬಿಟ್ಟು, ಈಗ ನಿಮ್ಮನ್ನೆಲ್ಲ ಕರೆದಾಗ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ, ಈಗ ಆಗಿದಲ್ಲ ಏಟು ತಿಂದಿದ್ದೀನಲ್ಲ, ಆಗ ಒಂಚೂರು ಬುದ್ಧಿ ಇವಾಗ ಬಂದಿದೆ ಒಂದು ಸ್ವಲ್ಪ. ಹಂಗೆ ಏನು ಮಾಡಿದೆ, ಗುರುಗೆ ಹೇಳಿದೆ, ಗುರುಪ್ರಸಾದಿಗೆ ಒಬ್ರಿಗೆ ಹೇಳಿದೆ, ಹೇಳಲೇಬೇಕಾಗಿತ್ತು. ಇನ್ಯಾರೋ ಒಂದು ಇಬ್ಬರಿಗೆ ಹೇಳಿದೆ. ಬಂದು ರಾಜೇಶ್ ಮಿಶ್ರಾ ಅಂತೇಳಿ ನನ್ನ ಸ್ನೇಹಿತರು, ಆಗ ಕೊಲೀಗ್ ಗೊತ್ತಲ್ಲ, ನಾವೆಲ್ಲ ಒಟ್ಟಿಗೆ ಆ್ಯಕ್ಟ್ ಮಾಡ್ತಾಯಿದ್ರು. ನನ್ನ ಸಿನಿಮಾ ರಿಲೀಸಿಂಗ್ ಟೈಮಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ ಆತ. ಕರೆದೆ ನಾನು ಅವ್ರನ್ನ. ಅವರೆಲ್ಲ ನನಗೆ ತುಂಬ ಆತ್ಮೀಯರಲ್ಲ, ನಂಗೆ ಏನಾದರೂ ಆದ್ರೂ ಸಮಾಧಾನ ಮಾಡ್ತಾರೆ, ಅಂದರೆ ಬೈಕೊಂಡು ರೇಗಿಸ್ಕೊಂಡು ಹೋಗಲ್ಲ, ಮತ್ತೆ ನೋವು ಮಾಡಲ್ಲ ಅಂತ ಗೊತ್ತಿತ್ತು. ಅಲ್ಲಿಂದ ಇನ್ವಿಟೇಷನ್ ನೋಡ್ತೀನಿ, ಹೆಸರಿಲ್ಲ. ಆಮೇಲೆ ಇಲ್ಲ ಲೇಟ್ ಆಯಿತು, ಇದು ಲಾಸ್ಟಲ್ಲಿ ಆಗಿದ್ದು. ಅದ್ರಲ್ಲಿ ಏನಾಗಿದೆ ಗೊತ್ತಾ ವೀರೇಶ್ ಅವ್ರು, ಇಲ್ಲಿ ಕೇಳಿ, ಕಾಂಗ್ರೆಸ್ ಸಿದ್ದರಾಮಯ್ಯ ಅವ್ರ ಹೆಸರಿದೆ, ನಮ್ಮ ರೋಷನ್ ಬೇಗ್ ಸರ್ ಹೆಸರಿದೆ, ಯಾವುದ್ರಲ್ಲಿ? ಸರ್ಟಿಫಿಕೇಟಲ್ಲಿ. ಅದೇ ಆಗ ಬರೆದಿಟ್ಟಿದ್ದು 2014ರಲ್ಲಿ ಬರೆದಿಟ್ಟಾಗ ಇದಿತ್ತು. ಅಲ್ಲಿಂದ ಹೇಳಿದ್ರು, ಇಲ್ಲ ನಿಮಗೆ ಕೊಡ್ತೀವಿ. ಪಾಪ ಆವತ್ತು ಮತ್ತೆ ತುಂಬ ಗೌರವವಾಗಿ ಕರೆದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಬೊಮ್ಮಾಯಿಯವರು ಭಾರಿ ಆತ್ಮೀಯರು ಅಲ್ವಾ, ಎಲ್ರಿಗೂ ಒಂಥರ ಆ ಒಂದು ಚೀಫ್ ಮಿನಿಸ್ಟರ್ ಅನ್ನೋ ಒಂದು ಇದೇ ಇಲ್ಲದೆ ತುಂಬ ಎಲ್ಲರೂ ಒಂದು ತುಂಬ ಹತ್ತಿರವಾದಂಥ ವ್ಯಕ್ತಿ ಕರೆದು ಆಮೇಲೆ ಎಲ್ಲವನ್ನು ಆವತ್ತು ಭಾರಿ ಗೌರವದಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆ ಪ್ರಶಸ್ತಿ ತಗೊಂಡೆ. ಅಂದರೆ ಒಂದು ನಂಬಿಕೆ ಏನಾಯಿತು, ನಮಗೆ ಅಂತ ಇಲ್ಲಿ ಬರೆದಿದ್ರೆ ಅದು ಪಾತಾಳದಲ್ಲಿದ್ದರೆ ಎಷ್ಟೋ ಜನ ಎಷ್ಟೇ ಕಲ್ಲಾಕಿ ಏನೇ ಮಾಡಿದ್ರೂ ಅದು ನಮಗೆ ಸಿಕ್ಕಬೇಕು ಅಂತ ಅದೃಷ್ಟದಲ್ಲಿದ್ದರೆ 100% ಸಿಕ್ಕತ್ತೆ. ಯಾಕೆ ಸಿಕ್ತು ಅಂದರೆ, ಇವತ್ತು ನಾನು ದುಡ್ಡು ಕೊಟ್ಟಿದ್ರೆ, ಲಂಚ ಕೊಟ್ಟಿದ್ರೆ ಸಿಗ್ತಿರ್ಲಿಲ್ಲ, ಯಾರೋ ಬೇರೆಯವರಿಗೆ ಹೋಗಿರೋದು, ಇಂಪ್ಲುಯೆನ್ಸ್ ಮಾಡಿಸಿದ್ರೂ ಸಿಗ್ತಿರ್ಲಿಲ್ಲ. ಇದು ನ್ಯಾಯ ನೀತಿ ಧರ್ಮದಿಂದ ಸಿಕ್ಕಿರೋದು. ಹಾಗಾಗಿ ನಾನು ಪ್ರೌಡಾಗಿ ಹೇಳ್ಕೊಳ್ತೀನಿ, ಯಾವತ್ತು ನಾವು ಸತ್ಯದ ದಾರಿ ಹಿಡಿದ್ರೆ ನಮಗೆ ಖಂಡಿತ ನಮಗೇನು ಸಿಕ್ಕಬೇಕು ಅದು ಖಂಡಿತ ಸಿಕ್ಕತ್ತೆ. ಕೆಲವೊಂದು ಸಿಕ್ಕಲ್ಲ. ಈಗ ನನ್ನ ಲೈಫಲ್ಲಿ ಅವ್ರಿಗಿರೋಕ್ಕೆ ಅದೃಷ್ಟ ಇಲ್ಲ, ಇದ್ದಿಲ್ಲ, ಇಲ್ಲ ನನಗೆ ಅದೃಷ್ಟ ಇಲ್ವೋ ನಾನಿರಲಿ, ಯಾಕೆ ಒಬ್ರನ್ನೇ ಹೇಳಬೇಕು? ಏನಂತೀರ ಅಲ್ವಾ?
ಅಡ್ವೊಕೇಟ್ಗೆ ಎಷ್ಟು ಖರ್ಚಾಯಿತು?
ಅಯ್ಯೋ ಪಾಪ ಅವರು, ನಾನು ಕೊನೆಗೆ ಒಂದು ಮನೆ ಮಗಳಾದೆ ಅಲ್ಲಿ. ತುಂಬ ಕಮ್ಮಿ ತಗೊಂಡ್ರು, ಓಪನಾಗಿ ಹೇಳೋದು ತುಂಬ ಕಮ್ಮಿ, 7 ವರ್ಷದಲ್ಲಿ ತುಂಬ ಕಮ್ಮಿ ತಗೊಂಡ್ರು. ಆಮೇಲೆಲ್ಲ ಗೆದ್ದ ಮೇಲೆ ನಾನೇನೋ ತಗೊಂಡೋಗಿ ಇದು ಮಾಡಿದೆ. ಅವ್ರ ಮನೇಲಿ ಏನೇ ಫಂಕ್ಷನ್ಗಳಾದರೂ ನನ್ನ ಕರೀತಾರೆ, ಅವ್ರಿಗೊಬ್ಳು ಮಗಳು, ನಾನು ಒಂಥರ ಮನೆ ಮಗಳ ಥರ ಆದೆ. ಅದೊಂದು ಒಂಥರದಲ್ಲಿ ಅವಾರ್ಡ್ ಕೋರ್ಟಿಗೆ ಹೋಗಿದ್ದು ಒಳ್ಳೇದಾಯಿತು, ಒಂದು ಒಳ್ಳೆ ಸಂಬಂಧ ಸಿಕ್ತು. ಇನ್ಯಾರ್ದೋ ಒಂದು ಕೇಸಿತ್ತು, ಅವ್ರಿಗೂ ಪಾಪ ಸರ್, ಪಾಪ ಸರ್, ಅವ್ರಿಗೊಂಚೂರು ತುಂಬ ಕಮ್ಮಿಲಿ ಅವ್ರ ಕೇಸನ್ನು ಮಾಡಿಕೊಟ್ರು. ಈ ಥರ ಸೋಷಿಯಲ್ ವರ್ಕ್ ಚಿಕ್ಕ ಚಿಕ್ಕದು, ನಮ್ಮ ಕೈಲಿ ದೊಡ್ಡ ದೊಡ್ಡದಾಗಿಲ್ಲ ಅಂದ್ರೂ ಚಿಕ್ಕ ಚಿಕ್ಕದು ಅದು ಇದು ಮಾಡ್ತಿರ್ತೀನಿ. ಯಾರಿಗೇನೇ ಕಷ್ಟ ಏನೇ ಅಂದ್ರೂ ಓಡೋಗ್ಬಿಡ್ತೀವಿ. ನಮಗೆ ಆದಾಗ, ನಮಗೇನಾದರೂ ಆದಾಗ ನಾವು ಹೋಗಿ ಒಬ್ಬರನ್ನ ಕೇಳಬೇಕಂದ್ರೆ ಮುಜುಗರ ಅನ್ನಿಸ್ಬಿಡತ್ತೆ.